ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯರ ಯುಗಮಾನೋತ್ಸವ ದಿನಾಂಕ ಹನ್ನೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಅಫ್ಜಲ್ಪುರ್ ತಹಸೀಲ್ದಾರ್ ಕಚೇರಿಯಲ್ಲಿ ನಡೆದ ಆದಿ ಜಗದ್ಗುರು ಶ್ರೀ ರೇಣುಕಾಚಾರ್ಯರ ಜಯಂತಿಯು ತಾಲೂಕು ಆಡಳಿತ ಹಾಗೂ ಜಯಂತಿ ಆಚರಣಾ ಸಮಿತಿ ಸಂಯುಕ್ತ ಆಶ್ರಯದಲ್ಲಿ ನಡೆಯಿತು. ದಿವ್ಯ ಸಾನ್ನಿಧ್ಯವನ್ನ ಅಫ್ಜಲ್ಪುರ್ ಶ್ರೀಗಳಾದ ಶ್ರೀ ಶಟಸ್ಥಲ ಬ್ರಹ್ಮ ವಿಶ್ವರಾಧ್ಯ ಮಹೇಂದ್ರ ಶಿವಾಚಾರ್ಯರು ವಹಿಸಿಕೊಂಡಿದ್ದರು. ಅಧ್ಯಕ್ಷತೆಯನ್ನು ತಹಸೀಲ್ದಾರ್ ಶ್ರೀ ಸಂಜಯ್ ಕುಮಾರ್ ದಾಸರ್ ವಹಿಸಿಕೊಂಡಿದ್ದರು. ನೇತೃತ್ವವನ್ನು ಶ್ರೀ ಶಟಸ್ಥಲ ಬ್ರಹ್ಮ ಚನ್ನಮಲ್ಲ ಶಿವಾಚಾರ್ಯರು, ಶಟಸ್ಥಲ ಬ್ರಹ್ಮ ಕೈಲಾಸಲಿಂಗ ಶಿವಾಚಾರ್ಯರು ವಹಿಸಿದರು. ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಲಿಂಗ ಶಿವಾಚಾರ್ಯರು ಅಳಗಿಬಿ, ಮರಳಾರಾಧ್ಯ ಶಿವಾಚಾರ್ಯರು ಮಾಷ, ಚಿಂಚೋಳಿಯ ಶಟಸ್ಥಲ ಬ್ರಹ್ಮ ಗದ್ದುಗೆಯ ಮಲ್ಲಿಕಾರ್ಜುನ್ ಶಿವಾಚಾರ್ಯರು ಕೂಡ ಉಪಸ್ಥಿತಿಯಲ್ಲಿದ್ದರು. ಮುಖ್ಯ ಅತಿಥಿಗಳಾಗಿ ಪುರಸಭೆ ಮಾಜಿ ಅಧ್ಯಕ್ಷರು ಬಸವರಾಜ್ ಜ್ವಾಳಿ, ಶಿವಪುತ್ರ ಬುರ್ಲಿ, ಪುರಸಭೆ ಸದಸ್ಯ ಚಂದು ದೇಸಾಯಿ, ಚನ್ನಬಸಯ್ಯ ಹಿರೇಮಠ್, ಈರಯ್ಯ ಸ್ವಾಮಿ ಹಿರೇಮಠ್ ದೇವಣಗಾಂವ್, ಶ್ರೀಮತಿ ಪ್ರಭಾವತಿ ಮೇತ್ರಿ ರೇಣುಕಾಚಾರ್ಯರ ಭಾವಚಿತ್ರಕ್ಕೆ ಪೂಜೆಯನ್ನು ತಾಲೂಕು ಜಂಗಮ ಸಮಾಜದ ಅಧ್ಯಕ್ಷರಾದ ಸಿದ್ದಯ್ಯ ಸ್ವಾಮಿ ಆಕಾಶ್ಮಠ್ ನೆರವೇರಿಸಿದರು. ಮಲ್ಲಯ್ಯ ಸ್ವಾಮಿ ಹೊಸ್ಮಠ್, ಶಂಕರಯ್ಯ ಸ್ವಾಮಿ ಹಿರೇಮಠ್, ಶ್ರೀ ಚಿದಾನಂದ್ ಎಂ ಮಠ್, ನಗರ ಘಟಕ ಅಧ್ಯಕ್ಷರು ಅಫ್ಜಲ್ಪುರ್, ಸತೀಶ್ ಪದ್ಕಿ, ಮುರುಗೇಶ್ ಮಸಳಿ, ದಾದಾಗೌಡ್ ಜೋಳಿ ಸೇರಿದಂತೆ ವೀರಶೈವ ಲಿಂಗಾಯತ ಸಮಾಜದ ಮುಖಂಡರು ಕೂಡ ಉಪಸ್ಥಿತರಿದ್ದರು.
ಪರಮ ಪೂಜನಿಗೆ ಜಯವೆಂದು ಬೆಳಗುವೆ ರೇಣುಕಾರ್ಯನಿಗೆ, ಲಿಂಗದೋಳು ಉದ್ಭವಿಸಿ ಮೆರೆದ ಮಹಿಮರಿಗೆ, ಲಿಂಗದೋಳು ಉದ್ಭವಿಸಿ ಮೆರೆದ ಮಹಿಮರಿಗೆ.
ವೀರಮಹಾಂತ ಶಿವಾಚಾರ್ಯರು ಶ್ರೀಮಾ.
ವಾಮದೇವಾಯ ನಮಃ, ಜ್ಯೇಷ್ಠಾಯ ನಮಃ, ಜ್ಯೇಷ್ಠಾಯ ನಮಃ, ರುದ್ರಾಯ ನಮಃ, ಕಾಲಾಯ ಬಲವಿಕರಣಾಯ ನಮಃ, ಬಲವಿಕರಣಾಯ ನಮಃ, ಬಲಾಯ ನಮಃ, ಬಲಪ್ರಮಥನಾಯ ನಮಃ.